Darshan ನನಗೆ ತುಂಬ ಹತ್ತಿರದ ಸ್ನೇಹಿತ.
ಹ್ಮ್ ಹ್ಮ್
ಈಗಿಂದಲ್ಲ, ನಾನು ತುಂಬ ವರ್ಷಗಳಿಂದ ಮೆಜೆಸ್ಟಿಕ್ ಕಾಲದಿಂದಲೂ ನೋಡ್ತಾ ಬಂದವನು ನಾನು.
ಹ್ಮ್ ಹ್ಮ್
ಈಗ ಇಲ್ಲಿ ಯಾರ ಪರವಾಗಿ ಅಥವಾ ವಿರೋಧವಾಗಿ ಮಾತಾಡಲಿಕ್ಕೆ ನಾನು ಕೂತ್ಕೊಂಡಿಲ್ಲ.
ಹೌದೌದು, ನೀವು ಕಂಡಂತೆ ದರ್ಶನ್.
ನನ್ನ ನಾ ನಾ ಕಂಡಂತೆ ದರ್ಶನ್ ಹೇಗಿದ್ದ ಹೇಗಾದ ಗೊತ್ತಾ ಅಂತೇಳಿ ಅಷ್ಟೇ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ದರ್ಶನ್. ಹ್ಮ್ ಹ್ಮ್ ಹ್ಮ್
ಅದು ಅಷ್ಟು ನಡೆದಿರೋದು ವಾಸ್ತವ.
ಹ್ಮ್
ವಾಸ್ತವನ್ನೇ ಮುಂದಿಟ್ಕೊಂಡು ಒಂದಷ್ಟು ವಿಷಯನ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ.
ಹ್ಮ್
ಮೆಜೆಸ್ಟಿಕ್ ಫಸ್ಟ್ ಫಿಲ್ಮ್ ಆಫರ್ ಬಂದಾಗ, ಅದರ ಹಿಂದೆ ಮಾಡಿದ್ದೇನೆ ಟಿ ವಿ ಸೀರಿಯಲ್ ಅದು ಇದು ಅಂತ.
ಹ್ಮ್ ಹ್ಮ್
ಇದಕ್ಕೆ ಒಂದು ಆಫರ್ ಬಂದಾಗ ಎಷ್ಟು ಸಂಭಾವನೆ ತೊಗೊಂಡಿರ್ಬೋದು ಅಂತ ಒಂದು ಕುತೂಹಲ.
ಹ್ಮ್ ಹೌದು.
ಫಸ್ಟ್ ಫಿಲ್ಮಿಗೆ ಎಷ್ಟು ತೊಗೊಂಡಿರ್ಬೋದು ಅಂತ. ಒಂದು ಪೈಸೆನೂ ತೊಗೊಳ್ಳಿಲ್ಲ.
ಹ್ಮ್ ಮೆಜೆಸ್ಟಿಕ್.
ಮೆಜೆಸ್ಟಿಕ್ಗೆ ಒಂದು ಪೈಸೆ ತೊಗೊಳ್ಳಿಲ್ಲ.
ಹ್ಮ್
ಅದರಲ್ಲಿ ಆ್ಯಕ್ಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಿದೆಯಲ್ಲ, ಅದೇ ಸಂಭಾವನೆ ಆತನಿಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆಮೇಲೆ ಬಂದ ಅವಕಾಶಗಳಿದೆಯಲ್ಲ, ದರ್ಶನ್ನ ತುಂಬ ಎತ್ತರಕ್ಕೆ ಕೊಂಡೋಯಿತು.
ಹ್ಮ್
ಬೇಡ ಬೇಡ ಅಂದರೂ ಲಕ್ಷಾಂತರ ಕೋಟ್ಯಾಂತರ ಸಂಭಾವನೆ ಬರಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಬೇಸ್ ಅದು ಕರಿಯ ಹೀಗೆ ಬರ್ತದೆ. ಬಟ್ ಆಗ ಪ್ರೆಸ್ ಮೀಟಲ್ಲೇ ಆಗಲಿ ಅಥವಾ ಎಲ್ಲೋ ಹೋದಾಗ ಆಗಲಿ ಭೇಟಿಯಾದಾಗ ಅಷ್ಟೇ ಪರಿಚಯ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತುಂಬ ಹತ್ತಿರ ದರ್ಶನ ನನಗೆ ಅದು ನಮ್ಮ ಪ್ರೀತಿಯ ರಾಮ ಸಿನಿಮಾ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಸಿನಿಮಾ ನೋಡಲಿಕ್ಕೆ ಒಂದು ಶೋ ವ್ಯವಸ್ಥೆ ಮಾಡ್ತಾರೆ ದರ್ಶನ್.
ಹ್ಮ್ ಹ್ಮ್ ಹ್ಮ್
ಯಾಕೆ ನನಗೆ ಗೊತ್ತಿಲ್ಲ. ಆಗ ನಾನು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿದ್ದೆ. ಕರೀತಾರೆ,
ಹ್ಮ್
ಅಣ್ಣ ನೀನು ನಾನು ಒಂದು ಸಿನಿಮಾ ಮಾಡಿದ್ದೀನಿ ನೋಡಬೇಕು ಅಂತಂದರೆ.
ಹ್ಮ್ ಹ್ಮ್ ಹ್ಮ್
ನನಗಾಗಿ ನಾನು, ದರ್ಶನ್ ಮತ್ತು ಡೈರೆಕ್ಟ್ರು, ಪ್ರೊಡ್ಯೂಸರ್ ಇಷ್ಟು ಜನ ಮಾತ್ರ ನೋಡುವಂಥ ಒಂದು ಸಿನಿಮಾ ವ್ಯವಸ್ಥೆ ಮಾಡಿದರು ಅವರು.
ಹ್ಮ್ ಹ್ಮ್ ಹ್ಮ್
ನೋಡಿದೆ, ತುಂಬ ಅದ್ಭುತವಾದ ಪರ್ಫಾರ್ಮೆನ್ಸ್, ಅದ್ಭುತವಾದ ಸಬ್ಜೆಕ್ಟ್.
ಹ್ಮ್
ಅದು ಮೂಲ ಮಲಯಾಳಂ,
ಹ್ಮ್
ಕಲಾಭವನ್ ಮಣಿ ಮಾಡಿದ ಪಾತ್ರ ಆ್ಯಕ್ಚುಲಿ.
ಹ್ಮ್
ಆದರೆ ಆ ಪಾತ್ರನ ಫಸ್ಟ್ ಆಫರ್ ಹೋದ್ದು ಜಗ್ಗೇಶಿಗೆ.
ಹ್ಮ್
ಜಗ್ಗೇಶಿಗೆ ಏನಾಯಿತೋ ಏನು ಗೊತ್ತಿಲ್ಲ, ಅವರು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಸುದೀಪಿಗೆ ಹೋಯ್ತು ಅವಕಾಶ. ಕೊನೆಗೆ ಅವಕಾಶ ಹುಡ್ಕೊಂಬಂದಿದ್ದು ದರ್ಶನ್ಗೆ. ಸೊ ದರ್ಶನ್ ತುಂಬ ಅದ್ಭುತವಾಗಿ ಮಾಡಿದರು. ಆ ಕಣ್ಣಿನ ಇದಿದೆಯಲ್ಲ, ಕುರುಡನಾಗಿ, ಆ ಕುರುಡನಾಗಿ ಅವನು ಮಾಡಬೇಕಿದ್ರೆ ಮ ಪಟ್ಟ ಶ್ರಮ ಇದೆಯಲ್ಲ.
ಹಾಂ ಸರ್, ಕೊರೋನಾ. ಹ್ಮ್
ಬೆಂಗಳೂರಿಂದ ಮೈಸೂರಿಗೆ ಹೋಗುವಾಗ ಅವನು ಟ್ರೈನಲ್ಲಿ ಹೋಗ್ತಾಯಿದ್ದ.
ಹ್ಮ್ ಹ್ಮ್
ಅಲ್ಲೊಬ್ಬ ಕುರುಡ ಭಿಕ್ಷುಕ ಇರ್ತಾಯಿದ್ದ.
ಹ್ಮ್
ಆತನನ್ನು ಫಾಲೋ ಮಾಡಲಿಕ್ಕೆ ಶುರು ಮಾಡಿದ. ಹೋಗೋದು ಬರೋದು ಎಲ್ಲ ಅವನ ಹಿಂದೆ ಮುಂದೆನೇ.
ಹ್ಮ್ ನೋಡ್ತಾನೆ.
ಸೊ ಕಣ್ಣು ಹೇಗೆ ಅವನು ಮೂವ್ಮೆಂಟ್ ಹೇಗೆ ಮಾಡ್ತಾನೆ, ಇದೆಲ್ಲ ತುಂಬ ಖುಷಿಯಾಗ್ಬಿಡ್ತು ನನಗೆ.
ಹ್ಮ್ ಹ್ಮ್
ಇಷ್ಟು ಚೆನ್ನಾಗಿ ಮಾಡಿದ್ದಾನೆ ಸಿನಿಮಾ ಅಂತೇಳಿ. ಬಟ್ ಟ್ರಾಜಿಡಿ ಅಂದರೆ ಆ ಸಿನಿಮಾ ಫ್ಲಾಪ್ ಆಗೋಯಿತು.
ಹ್ಮ್
ಸೊ ಅದರ ನಂತರ ಈ ಲಾಂಗಿಂಗ್ ಎಲ್ಲ ಇಡಲಿಕ್ಕೆ ಶುರು ಮಾಡಿದ್ದು.
ಹ್ಮ್
ಆ ಸಿನಿಮಾ ನೋಡಿ ಬಂದು ನಾನೊಂದು ಆರ್ಟಿಕಲ್ ಬರೆದೆ,
ಹ್ಮ್
ಕನ್ನಡ ಚಿತ್ರರಂಗಕ್ಕೆ ಕಣ್ಣು ಕೊಟ್ಟೆ ಮಾರಾಯ ಅಂತ. ಅದೇ ಅದೇ ಟೈಟ್ ಇದೇ ಟೈಟ್ಲ್, ಫ್ರಂಟ್ ಪೇಜ್ ಸ್ವಲ್ಪ ದೊಡ್ಡದಾಗಿತ್ತು. ಆತನಿಗೆ ಭಾರಿ ಖುಷಿ ಆಯಿತು. ಸೀದಾ ಆಫೀಸಿಗೆ ಓಡ್ಕೊಂಬಂದ. ಬಂದು thanks ಹೇಳ್ದ, ಸ್ವೀಟ್ ಕೊಟ್ಟ, ಇದೆಲ್ಲ ಆಯಿತು. ಒಂದು ಒಂದು ತಿಂಗಳ ಕಳೆದ ಮೇಲೆ ಮತ್ತೆ ಬಸ್ ಬಂದರು. ಬಂದು ಅಣ್ಣ ಹೊರಗೆ ಬನ್ನಿ ಅಂತ ಹೇಳ್ದ. ಏನಪ್ಪ ಹೀರೋ ನಮ್ಮನ್ನು ಹೊರಗೆ ಕರೀತಾ ಇದ್ದಾನೆ, ಸೊ ಗಾಬರಿ ಆಯಿತು. ಬಂದೆ. ಬಂದು ಒಂದು ಒಂದು ವೆಹಿಕಲ್ ತೋರಿಸ್ದ, ಟಾಟಾ ಸಿಯಾರ. ಅಣ್ಣ ಈ ಗಾಡಿ ನಾನು ತೊಗೊಂಡಿದ್ದೀನಿ, ನನ್ನ ಫಸ್ಟ್ ಸಂಪಾದನೆಯ ಗಾಡಿ, ಸೆಕೆಂಡ್ ಹ್ಯಾಂಡ್ ಗಾಡಿ, ಟಾಟಾ ಸಿಯಾರ ಅಂತ. ಅದು ಕೂಡಿಸ್ದ, ಒಂದು ರೌಂಡ್ ಓಡಿಸ್ದ. ನಾನು ಸೀದಾ ಆಫೀಸ್ನ ಒಳಗೆ ಮತ್ತೆ ಕರ್ಕೊಂಡೋದೆ. ಸ್ವೀಟೆಲ್ಲ ತೊಗೊಂಬಂದಿದ್ದ ನಮ್ಮ ವಿಶ್ವೇಶ್ವರ ಭಟ್ರಿಗೆ, ಸ್ಟಾಫಿಗೆ, ಅವರಿಗೆಲ್ಲ ಸ್ವೀಟೆಲ್ಲ ಕೊಟ್ಟು ಹೋದಂಥ ದರ್ಶನ್ ಅದು. ಇದು ಒಂದೊಂದು ಪೋರ್ಷನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.